ಸಣ್ಣ ಸಣ್ಣ ಸಮಸ್ಯೆಗಳಿಗೂ ಕೂಡ ನಾವು ಸರ್ಜರಿಗೆ ಮೊರೆ ಹೋಗ್ತಾ ಇದ್ದೇವೆ. ಖಂಡಿತ ಎಲ್ಲದಕ್ಕೂ ಸರ್ಜರಿಯೇ ಅವಶ್ಯಕವಾಗಿ ಬೇಕಾಗಿಲ್ಲ. ನಮ್ಮ ಲೈಫ್ ಸ್ಟೈಲನ್ನು ಸ್ವಲ್ಪ ಮಾಡಿಫಿಕೇಶನ್ ಮಾಡ್ಕೊಳ್ಳೋದ್ರಿಂದ, ಹಾಗೆ ಕೆಲವು ಸುಲಭ ಉಪಾಯಗಳು, ಸುಲಭ ಮಾರ್ಗಗಳು ಇವತ್ತು ಇದೆ. ಅಂದರೆ ದೇಹದ ತೂಕ ಜಾಸ್ತಿ ಆಗಿದ್ರೆ ಸ್ವಲ್ಪ ವ್ಯಾಯಾಮದ ಮುಖಾಂತರ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು, ಆಹಾರ ಪದ್ಧತಿಯನ್ನು ಸ್ವಲ್ಪ ವಯಸ್ಸಾದ ಮೇಲೆ ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು, ನಮ್ಮ ದಿನನಿತ್ಯ ಕೆಲವು ಔಷಧಿ ಮಾತ್ರೆಗಳನ್ನು ನಾವು ತಗೊಳ್ಳೇಬೇಕಾಗತ್ತೆ. ಉದಾಹರಣೆಗೆ ಡಯಾಬಿಟಿಸ್ ಇಂದ ನಮಗೆ ಔಷಧಿ ಮಾತ್ರೆಗಳನ್ನು ತಗೊಳ್ತಾ ಇರ್ತೀವಿ. ಈ ಡಯಾಬಿಟಿಸ್ ಲೆವೆಲ್ ಅನ್ನ ಮೇಂಟೈನ್ ಮಾಡ್ತಕ್ಕಂಥದ್ದು, ಥೈರಾಯ್ಡ್ ಇದ್ರೆ ಅದನ್ನು ಸ್ವಲ್ಪ ಮೇಂಟೈನ್ ಮಾಡ್ತಕ್ಕಂಥದ್ದು, ಬ್ಲಡ್ ಪ್ರೆಷರ್ ಇದ್ರೆ ಅದನ್ನು ಕೂಡ ಸ್ವಲ್ಪ ಸರಿಯಾಗಿ ಮೇಂಟೈನ್ ಮಾಡ್ತಕ್ಕಂಥದ್ದು. ಔಷಧಿ ಮಾತ್ರೆಗಳಿಂದ ನಾವು ಆದಷ್ಟು ದೂರ ಇರಬಹುದು. ಆದರೆ ಲೈಫ್ ಸೇವಿಂಗ್ ಮೆಡಿ ಮೆಡಿಸಿನ್ಸ್ ಅಂತ ಕೆಲವು ಹೇಳ್ತೀವಿ. ಎಲ್ಲ ಔಷಧಿ ಮಾತ್ರೆಗಳನ್ನು ಬಿಡೋದಕ್ಕಾಗಲ್ಲ. ಹಾಗೆ ಎಲ್ಲ ಬಾರಿಯೂ ಸರ್ಜರಿ ಬೇಡ ಅಂತ ಹೇಳಲಿಕ್ಕಾಗಲ್ಲ. ಉದಾಹರಣೆಗೆ ಆಕ್ಸಿಡೆಂಟ್ಸ್ ಆದಾಗ ನಾವು ಸರ್ಜರಿ ಮಾಡಿಸ್ಕೊಳ್ಳೇಬೇಕಾಗತ್ತೆ. ಮೂಳೆ ಕಟ್ಟಾಗಿದ್ರೆ ಅದಕ್ಕೆ ನಾವು ಸರ್ಜರಿಯನ್ನೇ ಮಾಡಬೇಕಾಗತ್ತೆ. ಅದ್ರ ಬದಲಾಗಿ ಸಣ್ಣ ಪುಟ್ಟ ನೋವುಗಳು, ಕೆಲವು ನೋವುಗಳು ನಮಗೆ ಒಂದು ವಾರದ ಒಳಗೆ ಅಥವಾ ಹನ್ನೆರಡು ದಿವಸದ ಒಳಗಡೆ ಅಥವಾ ನಾಲ್ಕು ವಾರದ ಒಳಗಡೆ ನಮಗೆ ಬಂದಿರತಕ್ಕಂಥ ನೋವುಗಳು ತಾನಾಗಿ ವಾಸಿಯಾಗ್ತಕ್ಕಂತಹ ಎಷ್ಟೋ ಸಮಸ್ಯೆಗಳು ಬರುತ್ತೆ. ಆದರೆ ಅದಕ್ಕೂ ಕೂಡ ಕೆಲವರು ಆಸ್ಪದ ಕೊಡೋದಿಲ್ಲ, ಬೇಗ ಆಸ್ಪತ್ರೆಗೆ ಹೋಗಿ ಔಷಧಿ ಮಾತ್ರೆಗಳನ್ನು ತಗೊಳ್ತಾರೆ. ಆದಷ್ಟು ಔಷಧಿ ಮಾತ್ರೆಗಳನ್ನು ಅಥವಾ ಸರ್ಜರಿಯನ್ನ ಅವಶ್ಯಕತೆ ಇದ್ದಲ್ಲಿ ತಗೊಳ್ಬೇಕು. ಹಾಗೆ ಅವಶ್ಯಕತೆ ಇದ್ದಲ್ಲಿ ಸರ್ಜರಿಯನ್ನು ಮಾಡಿಸ್ಕೊಳ್ಬೇಕು. ಎಲ್ಲದಕ್ಕೂ ಸರ್ಜರಿ ಅಥವಾ ಔಷಧಿ ಮಾತ್ರೆಗಳನ್ನು ತಿನ್ನೋದಲ್ಲ. ಬದಲಾಗಿ ಹಲವಾರು ಆಲ್ಟರ್ನೇಟಿವ್ ಥೆರಪೀಸ್ ಅಂತ ಹೇಳ್ತೀವಿ, ಲೈಕ್ ಯೋಗ, ಮೆಡಿಟೇಷನ್, ಕೌನ್ಸಿಲಿಂಗ್ ಇರುತ್ತೆ ಮಾನಸಿಕ ಸ್ವಾಸ್ಥ್ಯಕ್ಕೆ. ಹಾಗೆ ಈಗ ಹೊಸ ಹೊಸ ಟೆಕ್ನಾಲಜಿ ಬಂದಿದೆ, ಬಯೋಸ್ಟಿಮ್ಯುಲೇಷನ್ ಲೇಸರ್ ಥೆರಪಿ. ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ ಥೆರಪಿಯು ಕೂಡ ಸೂರ್ಯನ ಕಿರಣಗಳಿಗೆ ಸರಿಯಾದಂತಹ ಸಮಾನವಾದಂತಹ ಸೂರ್ಯನ ಕಿರಣಗಳನ್ನು ನಾವು ದೇಹಕ್ಕೆ ಕೊಡ್ತಾ ಹೋದಾಗ ಆರೋಗ್ಯಯುತವಾದಂತಹ ಜೀವಕಣಗಳು ಹೊಸದಾಗಿ ಉತ್ಪತ್ತಿಯಾಗೋದ್ರಿಂದ ದೇಹ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಾಗಿ, ರಕ್ತ ಸಂಚಾರ ಚೆನ್ನಾಗಾಗಿ ನಮಗೆ ಆಗಿರ್ತಕ್ಕಂತಹ ನೋವುಗಳು ತಾನಾಗೆ ವಾಸಿಯಾಗುತ್ತೆ. ಹಾಗಾಗಿ ನಾನು ಪ್ರತಿಯೊಬ್ಬರಲ್ಲೂ ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಯಾವುದೇ ಸಮಸ್ಯೆಗಳು ಬಂದಾಗಲೂ ನೀವು ಸಡನ್ನಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಖಂಡಿತ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತುಂಬ ಸುಲಭವಾಗಿ ಬಗೆಹರಿಸ್ಕೊಳ್ಬಹುದು. ಅದನ್ನು ನಿಮ್ಮ ನಂಬಿಕೆ ಇರತಕ್ಕಂಥ ನಿಮ್ಮ ಹತ್ತಿರದಲ್ಲಿರುವ ಡಾಕ್ಟರ್ನ ಭೇಟಿಯಾಗಿ ಏನು ಮಾಡ್ಬೋದು ಅಂತ ಕೇಳಿ. ಹಾಗೆ ಒಬ್ಬರಲ್ದಿದ್ರೆ ಇಬ್ಬರು ಅಥವಾ ಮೂರು ಜನ ಡಾಕ್ಟರ್ನ ಭೇಟಿಯಾಗಿ ಈ ಕಾಯಿಲೆಗೆ ನಿಜವಾಗ್ಲೂ ಸರ್ಜರಿ ಬೇಕಾ ಅಥವಾ ಈ ಕಾಯಿಲೆಗೆ ನಿಜವಾಗ್ಲೂ ಸ್ಟಿರಾಯ್ಡ್ ಔಷಧಿ ಮಾತ್ರೆಗಳನ್ನು ತಗೊಳ್ಬೇಕಾ ಅಥವಾ ಈ ಕಾಯಿಲೆಗೆ ಬಂದಾಗ ಅಥವಾ ಮಾನಸಿಕ ಸಮಸ್ಯೆ ಬಂದಾಗ ನಿಜವಾಗ್ಲೂ ನನಗೆ ಔಷಧಿ ಮಾತ್ರೆಗಳು ಬೇಕಾ ಅಂತಕ್ಕಂತಹ ಸಲಹೆಯನ್ನು ಪಡ್ಕೊಂಡು ಔಷಧಿ ಮಾತ್ರೆಗಳನ್ನು ಉಪಯೋಗ ಮಾಡಿ. ಸಂತೋಷವಾಗಿರಿ, ನಗುತ್ತಾ ಇರಿ, ಯಾರಿಗೂ ಕೇಡನ್ನ ಬಯಸಬೇಡಿ. ಆಗ ನಮ್ಮ ಮಾನಸಿಕ ಸ್ವಾಸ್ಥ್ಯ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ನಿದ್ರೆಯನ್ನ ಮಾಡೋದನ್ನ ಕಲ್ತ್ಕೊಳ್ಳಿ. ಪ್ರಕೃತಿಗೆ ವಿರುದ್ಧವಾಗಿ ನಾವು ಯಾವುದನ್ನು ಮಾಡೋದು ಬೇಡ. ಉದಾಹರಣೆಗೆ ಹದಿನೈದು ದಿವಸ ನೈಟ್ ಡ್ಯೂಟಿ ಅಥವಾ ಹದಿನೈದು ದಿವಸ ಡೇ ಡ್ಯೂಟಿ ಮಾಡ್ತಕ್ಕಂಥದ್ದು ನಮಗೆ ತುಂಬಾ ಕಾಯಿಲೆಗಳಿಗೆ ಕಾರಣ ಆಗಿದೆ. ಆಟೋ ಇಮ್ಯೂನ್ ಡಿಸೀಸ್ಗಳು ಬರೋಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ರಾತ್ರಿ ಮಲಗಬೇಕು, ಬೆಳಗ್ಗೆ ಎದ್ದಿರಬೇಕು. ಅದ್ರ ಬದಲಾಗಿ ನಾವು ಅದನ್ನೆಲ್ಲ ಪ್ರಕೃತಿಯ ವಿರುದ್ಧವಾಗಿ ನಾವು ಏನೇನು ಮಾಡ್ತೀವೋ ಅದೆಲ್ಲವೂ ಕೂಡ ನಮಗೆ ಮಾರಕವಾಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ, ಸರಿಪಡಿಸ್ಕೊಳ್ಳಿ. ಸರಿಪಡಿಸ್ಕೊಳ್ಳೋಕ್ಕೆ ಅಕಸ್ಮಾತ್ ನಿಮಗೆ ಸಲಹೆ ಅಥವಾ ಈ ಕಾಯಿಲೆ ಏನು ಹೇಗೆ ಅನ್ನೋದು ಗೊತ್ತಾಗ್ಲಿಲ್ಲ ಅಂದ್ರೆ ಹತ್ರದಲ್ಲಿದ್ದ ವೈದ್ಯರನ್ನ ಭೇಟಿಯಾಗಿ ಅಥವಾ ನಮ್ಮ ಸಂಸ್ಥೆಗೆ ಬಂದು ನಿಮ್ಮ ಸಮಸ್ಯೆಯನ್ನ ಯಾವ ರೀತಿ ಪರಿಹರಿಸ್ಕೊಳ್ಬಹುದು, ಇದು ಸುಲಭವಾಗಿ ಪರಿಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆಯೋ ಇಲ್ವೋ ಎನ್ನುವ ಮಾಹಿತಿಯನ್ನ ನೀವು ಪಡ್ಕೊಳ್ಬಹುದು. ನಮಸ್ತೆ.